ಪಪ್ಪ, ಇದ್ರ ಅವಾಜ್ ಇಟ್ಟೆ ಐತೆ.
ಅಲ್ಲಿ ನೋಡಿ, ಕರೆ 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 ಕರೆ. ಏ, ಇಲ್ಲಿ ನೋಡಿ, ಎಲ್ಲ ಬಾಗು. ಅಡಿ ನೋಡಿ. ಏ ಹೋ ಏ ಹೋ. ಕಿತ್ಕೊಂಡ್ ಇದು ಮಂದಿ.
ಹಿಂಗೆ ಮ್ಯಾಲ ಸಪ್ಪಿಗೆ ಆಗ್ಯದ.
ತೋರಿ, ನಂದು ಎರಡು ತೊಗೊಂಬರ್ರಿ.
ಇಲ್ಲ, ನಿಂದಿರ್ತಂದೆ.
ಅಲ್ಲಿ ಮುಚ್ಚಿಟ್ಟಳ.
ಫೋನ್ ಬರ ಸುನು.
ಏ ಜೂಲಿ.
ಪಪ್ಪ, ಒಂದು ಫೋಟೋ ಬಿಡು ಟಿಕ್ ಟಾಕ್.
ಏ ಜೀನಿ, ನೋಡಿ, ಈ ಕಡೆ ಮಾಡಿ, ಈ ಕಡೆ, ಈ ಕಡೆ, ಈ ಕಡೆ ಮಾಡ, ಈ ಕಡೆ ಮಾಡ. ನನ್ನ ಹಡ ಇದು ಬಾಯಿನ ಹಡ. ನೀ ಏನು ಕಂಡು ಬಿದ್ದೆ ನೀನು? ಕರ್ನಾಟಕದವ್ರ ಜೊತೆ ನಿನ್ನ ನಿನ್ಗೆ ಎತ್ತೆ ತೊಕೊಡ್ತಾರ. ಸೊಟ್ಟಿ ಎಲ್ಲ ಸೊಟ್ಟಿ ಸುಟ್ಟು ಬದ್ನಿಕಾಯಿ ಆಗಳ ಹಣಿಮಿ.
ತಿನ್ನೆ.
ದೀಪಾವಳಿ ಮಾಡ್ತಾಳ ದೀಪಾವಳಿ.
ಸರಿ, ಹಿಂದಕ್ಕೆ ಕಡಿ.
ಏ ಪಪ್ಪ, ನಂದು ಬರ್ಲೇ ಐತಲ್ಲ.
ಹೊಡಿ ಹೊಡಿ, ಚಾನ್ಸ್ ಹೊಡಿ.
ದಾರ ನೋಡು, ತೆಗಿ ಚಾಪಿ.
ಆಯ್ ಮಾಡಿದ್ರೆ ಏನ್ ಸುತ್ತೂರು ಬತ್ತಿ? ಇಲ್ಲ ಇಲ್ಲ,
ಹಾಂ, ಬಿಡ್ರಿ, ಸಾಕೇನು.
ಐತೆ ದಾರತ್ ಕೆಂಪು ಒಂದು ಅದು ತರ ಬಾಲು.
ಲೈಕ್ ಮಾಡ್ರಿ, ಲೈಕ್ ಮಾಡ್ರಿ.
ಅದು ಏಟ್ ಬೇಕಾ ಆಟೆ ಮತ್ತೆ ಪೂರ ಕಡಿ ಮಾಡ್ಕೊಂಡ್ರಿ. ಏಟ್ ಬೇಕು ಆಟೆ ಕಟ್ ಮಾಡೋದು. ಕಡಿಗೆ ಆಯ್ತಂದ್ ಪೂರ ಗಂಟು ಬೀಳ್ತಾವ.
ಬಿಡಿ ಬೇಡ, ಬಿಡಬೇಡಿ. ನಾವು ನೋಡ, ಇವತ್ತು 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 ನಿಮ್ಮ
ಸಾಕ್ ಬಿಡು, ನಿಮ್ದು ನಿಮ್ದು ಬಾರ್ಸಕ್ ಮಾಡಕತ್ತೀವಿ.
ಇಲ್ಲೇ ತಂದು ಮಾಡ್ಬೇಕು ಹೊಸು.
ಕೈಯಪ್ಪ ಏನು ಉದ್ದವ ನಿನ್ನಕ್ಕಿನು.
ಅವ್ರ ಅಪ್ಪನ.
ಅಮ್ಮ, ಅದು ಹುಂಚಿನ ಗಿಡ, ಹುಂಚಿನ ಗಿಡ ಕಾಯಿ ಹರಿಬೋದು ಆಕಿ.
ಏಯ್. ಏ ಪಪ್ಪ, ಅದು ನಮ್ದು ಎಲ್ಲೈತಿ ಗಾಡಿದ.
ವಾ. ತೆಂಗಿನ ಗಿಡದ ಕಾಯಿ ಬೇಡ, ಹುಂಚಿನ ಗಿಡದನು.
ನಾಳೆ ಮಾಡೋದು ಹೆಂಗತ್ತಿ ನಾ ಕೆಲಸ. ಅಟ್
ಅಲ್ಲೇ ಬ್ಯಾಡ ಬಿಡು ಮಗ, ಮಂದಿ.
ಕೈ ಕೈ ಉದ್ದ ತೊಂದು ಏನು ಮಾಡೋದು?
ಹಾ, ರಂಗಲ್ ತೊಂಬ, ಸ್ವಲ್ಪ ರಂಗಲ್ ಹಾಕ್ತಾನೆ.
ಕೈ ಆಟ ಉದ್ದ ಕೈ.
ಚಾಪಿ ತೆಗಿ, ರಂಗಲ್ ಹಾಕಿ ಅಡಿಗೆ ಮಾಡ್ತೇನೆ ತಮ್ಮ.
ಇದ ಹಚ್ತೀನ.